Karnataka high court directions ಇದೆ. ಬೆಂಗಳೂರು ಸಿಟಿನಲ್ಲಿ, ಕರ್ನಾಟಕದಲ್ಲಿ ಎಲ್ಲೂ ಕೂಡ ಆ, ಅನಧಿಕೃತವಾಗಿ ಪ್ಲಾಸ್ಟಿಕ್ ಬ್ಯಾನರ್ಗಳನ್ನು ಮಾ ಹಾಕಬಾರ್ದು ಅಂತ. Plus B B M P commissioner F I ಆರ್ಗಳನ್ನು ಮಾಡಬೇಕು ಅಂತಾರೆ. ಬುದ್ಧಿ ಹೇಳಬೇಕಾದಂಥ ಕ್ಯಾಬಿನೆಟ್ ಮಂತ್ರಿಗಳೇ ಆ, ಈ ರೀತಿ supreme I mean high court ಡೈರೆಕ್ಷನ್ಸನ್ನು value ಮಾಡ್ತಾರೆ. ಇದು ನೋಡಿ, ಇದು ಕೊಡಿಗೆಹಳ್ಳಿ ಅಂಡರ್ ಪಾಸ್ ಅಥವಾ ಇರುವಂಥ ಆ, ಕೃಷ್ಣ ಬೈರೇಗೌಡನ ಬ್ಯಾನರ್ಗಳು. ಅಡ್ಮಿಷನ್ ನೋಡಿ, ಸರ್ಕಾರಿ ಪದವಿ ಕಾಲೇಜ್ ಅಡ್ಮಿಷನ್ ಅವ್ರು ಮಾಡ್ಕೊಂತಾರೆ. ಅಡ್ಮಿಷನ್ ಈ ಅಪ್ಪನ ಫೋಟೋ ಬೇಕಾ? ಆಮೇಲೆ ಇಷ್ಟಕ್ಕೂ ಬ್ಯಾನರ್ಸ್ ಹಾಕಬಾರ್ದು, ಪೋಸ್ಟರ್ಸ್ ಹಾಕಬಾರ್ದು, ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಬಾರ್ದು ಅಂತ ಇದ್ರೆ ಒಬ್ಬ ಎಮ್ ಎಲ್ ಎನೇ ಪ್ರಮೋಟ್ ಮಾಡ್ತಾರೆ ಅಂತಂದರೆ ಬರೀ ಇದೊಂದೇ ಕಡೆ ಅಂತಲ್ಲ, ಬೆಂಗಳೂರು ಕೊಡಿಗೆಹಳ್ಳಿ ಈ ಕಡೆ ಬರೋ ಒಂಚೂರು ಈ ಥರ ಬೆಂಗಳೂರು ನೋಡಿ, ಅಂಡರ್ ಅಂಡರ್ ಪಾಸ್ ಹತ್ರ ಇವ್ರು ಶಿಷ್ಯಂದ್ರು. ಆ, ನೋಡಿ ಇಲ್ಲಿ ಇಲ್ಲೇ ಇದೆ. ಆ, ಇಲ್ಲೇ ಒಂದು ನ್ಯಾತಾಡ್ತಾ ಇದೆ ಬ್ಯಾನರ್ ಹಾಕಿರೋಂಥದ್ದು. ಸೊ ಅಲ್ಟಿಮೇಟ್ ಆಗಿ ರೂಲ್ಸ್ ಫಾಲೋ ಮಾಡಬೇಕಾದಂಥ ಮಂತ್ರಿಗಳು ಹೈಕೋರ್ಟ್ ಡೈರೆಕ್ಷನ್ಸನ್ನೇ ಫಾಲೋ ಮಾಡಲ್ಲ. ಆಮೇಲೆ ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬೀದಿ ಬೀದಿನಲ್ಲಿ ಕಟ್ಟಿದ್ದಾರೆ ಕೃಷ್ಣ ಬೈರೇಗೌಡನ ಫಾಲೋವರ್ಸು. ಕೇಳೋಕೋದ್ರೆ ನೆನ್ನೆ ವಾರ್ಡ್ ಇಂಜಿನಿಯರ್ ಕೇಳೋಕೋದ್ರೆ ಆವಾಜ್ ಹಾಕ್ತಾರಂತೆ ತೆಗಿಯಕ್ಕೆ ಹೋದ್ರೆ. ಆ, Krishna Byregowda simple, very simple, ample ಅಂತ ಹೇಳ್ತಾರೆ. ಏನಂತ ಆ, ಸ- ಸದನಕ್ಕೆ ಗೌರ್ಮೆಂಟ್ ಬಸ್ಸಲ್ಲಿ ಹೋಗೋದು, ಟ್ರೈನಲ್ಲಿ ಹೋಗೋದು, ಸಿಂಪಲ್ ಮ್ಯಾನ್. ಆದರೆ ಪ್ರಚಾರ ಮಾತ್ರ ಆ್ಯಂಪಲ್ ಆಗಿದೆ. ಆ, ಇದು ಕೊಡಿಗೆಹಳ್ಳಿ ಒಂದೇ ಅಂತಲ್ಲ, ಇಡೀ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಕೃಷ್ಣ ಬೈರೇಗೌಡನ ಬ್ಯಾನರ್ಗಳು, ಡಾಂಬರೀಕರಣ, ರಸ್ತೆ ಎಲ್ಲದಕ್ಕೂ ಪ್ಲಾಸ್ಟಿಕ್ ಬಳಕೆ. ಯಾಕೆ ಎಫ್ ಐ ಆರ್ ಆಗ್ತಾ ಇಲ್ಲ ಬಿ ಬಿ ಎಂ ಪಿ ಅವರು? ಮಂತ್ರಿ ಅಂತನಾ? ಮಂತ್ರಿಗೆ ಒಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನ? ಮಂತ್ರಿ ಆದನು ಈ ಮಟ್ಟಕ್ಕೆ ಹೈಕೋರ್ಟ್ ಡೈರೆಕ್ಷನ್ಸನ್ನು ಉಲ್ಲಂಘನೆ ಮಾಡ್ತಾನೆ ಅಂತಂದರೆ ಮಂತ್ರಿ ಮೇಲೆ ಯಾಕೆ B B M P F I R ಮಾಡ್ತಾ ಇಲ್ಲ? ಹಾಂ, ಇದು ನಾವು ಕೇಳೋ ಪ್ರಶ್ನೆ. Thank you.